ಅಣ್ಣ, ಫೈಲ್ ಕೊಡ್ಬೇಕಂತೆ ಮ್ಯಾನೇಜರ್ ಕೇಳಿದ್ರು.
ಮೇಲ್ ಮಾಡಿದ್ದೀನಿ ಅಂತ ಹೇಳೋಗಿ. ಈಗ ಸೇರ್ಕೊಂಡವೆ, ಅವಾಗಲೇ ಅಣ್ಣ ಅಣ್ಣ ಅಂತಾರೆ.
ಅಣ್ಣ, ಮಾಪ್ ಹಾಕ್ಬೇಕು, ಒಂಚೂರು ಕಾಲೆತ್ತಿ ಅಣ್ಣ.
ಅಯ್ಯೋ, ಅದೇನೇನು ಮಕ್ಕಳು ಅದೇನೋ. ನಮ್ಮ ಚಿಕ್ಕಮ್ಮ ದೊಡ್ಡಮ್ಮನ ಏಜಲ್ಲವ್ರೆ ಈ ಅಮ್ಮ, ನನ್ನೇ ಅಣ್ಣ ಅಂತಾರೆ.
ಅಣ್ಣ, ನಿಮ್ಮನ್ನ ಮ್ಯಾನೇಜರ್ ಅಣ್ಣ ಕರೀತಾ ಇದ್ದಾರೆ.
ಈ ಹೆಣ್ಮಕ್ಳಿಗೆ ಅದೇನು ಫ್ಯಾಂಟಸಿನೋ ನನಗಂತೂ ಗೊತ್ತಿಲ್ಲಪ್ಪ. ನನ್ನ ದೊಡ್ಡಮ್ಮನ ಏಜವರು, ನನ್ನ ಚಿಕ್ಕಮ್ಮನ ಏಜವರೆಲ್ಲ ಅಣ್ಣ ಅಣ್ಣ ಅಂತ ಕರೀತಾರೆ. ನನಗಿನ್ನ ದೊಡ್ಡ ದೊಡ್ಡ ಕತ್ತೆಗಳಾಗಿರ್ತವೆ, ಅಣ್ಣ ಅಣ್ಣ ಅಂತವೆ. ನನ್ನ ಸ್ವಂತ ತಂಗಿ, ನನ್ನ ಒಡ ಹುಡ್ದವಳು, ನನ್ನೇನಂತ ಕರೀತಾಳೆ ಗೊತ್ತಾ?
ಏಯ್, ಹೇಳ ಮೇಲೆ. ನಾವೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತಿದ್ರೆ ಏನೋ ದೊಡ್ಡ ದಾಖಲೆ ನಾಯಕ ತರ ಮಗನೇ. ಎದ್ ಬಂದ್ ಕೆಲಸ ಮಾಡ್ ಬರೋ. ಏ, ಇವ್ ನಮ್ಮ ಅಣ್ಣ ಅಲ್ಲ ಕಣಲೆ. ಜಾತ್ರೆಯಲ್ಲಿ ಕಂಡೋಗಿದ್ದಂತೆ, ಮಧುಗಿರಿ ಜಾತ್ರೆಯಲ್ಲಿ. ನಮ್ಮ ಅಪ್ಪ ಅಮ್ಮ ತಂದು ಸಾಕಿರೋದಿಲ್ಲ. ಇವ್ನು ಹೇಳಿದ್ ನಮ್ಮ ಅಣ್ಣ ಆಗ್ತಾನೆ, ನನ್ಗೂ ಒಂದು ಹೋಲಿಕೆ ಐತಾನೆ. ಏ, ನೀನು ಡೈ, ಹೇಳ ಮೇಲೆ, ಹೇಳ ಮೇಲೆ. ಎದೇಳ್ಬೇಕಾ ಬೀಳು. ಹೇಳು, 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 ಹೇಳು.